ಸರ್ಕಾರಿ ಕಚೇರಿಯಲ್ಲಿ ಶಾಸಕರ ಲೆಟರ್ ಪ್ಯಾಡ್, ಸೀಲ್, ಸೈನ್ ಇರೋದು ಬೆಳಕಿಗೆ ಬಂದಿದೆ. ಎಸ್, ಶಾಸಕರ ಲೆಟರ್ ಪ್ಯಾಡ್, ಸೀಲ್, ಸಹಿ ಅಂದ್ರೆ ಅದಕ್ಕೊಂದು ಬೆಲೆ ಇರುತ್ತೆ, ಗೌರವ ಇರುತ್ತೆ. ಆದರೆ ಅಂತಹ ಲೆಟರ್ ಪ್ಯಾಡ್, ಸೀಲ್, ಸಹಿಗಳು ಸರ್ಕಾರಿ ಕಚೇರಿಯಲ್ಲಿ ಎಫ್ ಡಿ ಎಗಳ ಬಳಿ ಇರುತ್ತೆ ಅಂದ್ರೆ ಅದು ಬೇರೆಯದ್ದೇ ಅರ್ಥ ಕೊಡುತ್ತೆ ಅಂತಾನೆ ಹೇಳಬಹುದು. ಅಂತಹ ಘಟನೆಗೆ ಚಿಕ್ಕಮಗಳೂರು ನಗರ ಸಾಕ್ಷಿಯಾಗಿದೆ. ಸಮಾಜ ಕಲ್ಯಾಣ ಇಲಾಖೆಯ ಎಫ್ ಡಿ ಎ ರವಿ ಎಂಬುವವರ ಬಳಿ ಚಿಕ್ಕಮಗಳೂರು ಶಾಸಕ ಎಚ್ ಡಿ ತಮ್ಮಯ್ಯನವರ ಲೆಟರ್ ಪ್ಯಾಡ್, ಬುಕ್ಲೆಟ್, ಸೀಲ್, ಸಹಿಗಳು ಸಮಾಜ ಕಲ್ಯಾಣ ಇಲಾಖೆಯ ಎಫ್ ಡಿ ಎ ಬಳಿ ಸಿಕ್ಕಿದ್ದು ಹಲವು ಅನುಮಾನಗಳಿಗೆ ಸಾಕ್ಷಿಯಾಗಿದೆ. ಶಾಸಕರೇ ಕೊಟ್ರೋ ಅಥವಾ ಎಫ್ ಡಿ ಎ ಮಾಡಿಸಿಕೊಂಡಿದ್ದಾನೋ ಗೊತ್ತಿಲ್ಲ, ಶಾಸಕರೇ ಕೊಟ್ಟಿದ್ದಾರೆ ಅನ್ನೋದನ್ನ ನಂಬೋದಕ್ಕೆ ಕಷ್ಟ ಸಾಧ್ಯ ಅಂತಾನೆ ಹೇಳಬಹುದು. ಆದರೆ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಎನ್ಕ್ವೈರಿ ಮಾಡಿದಾಗ ಎಲ್ಲವೂ ಪತ್ತೆಯಾಗಿದೆ. ಅಧಿಕಾರಿಗಳ ಇನ್ಸ್ಪೆಕ್ಷನ್ ವೇಳೆ ಬರೀ ಎಂಎಲ್ಎ ಯುದ್ಧಷ್ಟೇ ಅಲ್ಲ, ಸಮಾಜ ಕಲ್ಯಾಣ ಇಲಾಖೆಯ ಹಾಲಿ ಮಾಜಿ ಉಪನಿರ್ದೇಶಕರು, ಸಹಾಯಕ ನಿರ್ದೇಶಕರು, ಶಾಲೆಗಳ ಪ್ರಾಂಶುಪಾಲರ ಸೀಲ್ಗಳನ್ನ ಕೂಡ ಇಟ್ಟುಕೊಂಡು ಸಿಕ್ಕಿಬಿದ್ದಿದ್ದಾರೆ. ಎಸ್, ಎರಡು ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಮೂವತ್ತರಂದೇ ಈ ಕುರಿತು ನೋಟಿಸ್ ನೀಡಿದ್ರೂ ಇಲಾಖೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಸ್ಥಳೀಯರು ಸರ್ಕಾರದ ವಿರುದ್ಧ ಅಸಮಾಧಾನ ಕೂಡ ಹೊರಹಾಕಿದ್ದಾರೆ. ಸಾಕಷ್ಟು ಅನುಮಾನಗಳಿಗೂ ಕೂಡ ಕಾರಣವಾಗಿತ್ತು. ಶಾಸಕರ ಲೆಟರ್ ಪ್ಯಾಡ್, ಸೀಲ್, ಸಹಿ ಇವರ ಬಳಿ ಅಂದ್ರೆ ಎಫ್ ಡಿ ಎ ಬಳಿ ಹೇಗೆ ಬಂತು, ಶಾಸಕರೇ ಕೊಟ್ರಾ ಅಥವಾ ಇವರೇ ನಕಲಿ ಲೆಟರ್ ಪ್ಯಾಡ್, ಸೀಲ್, ಸಹಿಯನ್ನ ಮಾಡಿಸಿಕೊಂಡಿದ್ರ ಅನ್ನೋ ಸಾಕಷ್ಟು ಅನುಮಾನಗಳಿತ್ತು. ಮಾಹಿತಿ ಪ್ರಕಾರ ಇಲ್ಲಿ ಕೇವಲ ಶಾಸಕರ ಸೀಲ್, ಸಹಿ, ಲೆಟರ್ ಪ್ಯಾಡ್ ಅಷ್ಟೇ ಸಿಕ್ಕಿಲ್ಲ. ತನಿಖೆ ವೇಳೆ ಸಹಾಯಕ ನಿರ್ದೇಶಕರು ಹಾಗೆ ಮಾಜಿ ಉಪನಿರ್ದೇಶಕರು, ಶಾಲೆಗಳ ಪ್ರಾಂಶುಪಾಲರ ಸೀಲ್ಗಳು ಕೂಡ
ಲೆಟರ್ ಪ್ಯಾಡ್ ಅನ್ನು ಕಳಿಸಿದ್ದಾರೆ. ಅಮೌಂಟ್ ಹಣವನ್ನು ತಂದು ಅದನ್ನ ಬೇರೆ ರೀತಿಯಲ್ಲಿ ಉಪಯೋಗಿಸೋಕೆ. ಹಾಗೆ ನಂತರ ಈ ಸರ್ಕಾರ ಬಂದ ನಂತರ ಇವರು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಇವರು ಅಧಿಕಾರಿಗಳಿಗೆ ಅವರೇ ಬಿಟ್ಟಿದ್ದಾರೋ ಏನೋ ಅಂತ ಗೊತ್ತಿಲ್ಲ. ಈಗಿರುವಂತ ಎಂ ಎಲ್ ಎಗೂ ಕೂಡ ಈ ಮಾಹಿತಿ ಗೊತ್ತಿದೆ, ಆದ್ರೆ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಈ ಸೋಷಿಯಲ್ ವೆಲ್ಫೇರಿನ ಡಿ ಡಿ ಆದಂತ ಯೋಗೀಶ್ ಅವರು ಒಂದು ತಿಂಗಳ ಹಿಂದೆ ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ಕ್ರಮವನ್ನು ಕೈಗೊಂಡಿಲ್ಲ. ಅಲ್ಲಿಗೆ ಸೈಲೆಂಟ್ ಆಗಿ ಅವರವರ ಕೆಲಸಗಳನ್ನು ಅವರೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಇಲ್ಲಿ ಚಿಕ್ಕಮಗಳೂರು ಇರುವಂತಹ ಹಾಸ್ಟೆಲ್, ಬಾರ್ಲೈನ್ ರೋಡ್ ಅಲ್ಲಿರುವಂತಹ ಹಾಸ್ಟೆಲ್ ಅನ್ನ ಯಾವುದೇ ನಿರ್ಮಿತಿ ಕೇಂದ್ರದಿಂದ ಅಥವಾ ಕೆ ಆರ್ ಡಿ ಯಾವುದೇ ನೋಟಿಸ್ ಬರ್ದಲೆ ಅವರೇ ಡೆಮಾಲಿಷ್ ಮಾಡಿ ಅಲ್ಲಿರುವಂತಹ ಕಿಟಕಿಗಳನ್ನ, ಬಾಗಿಲುಗಳನ್ನ, ಅಲ್ಲಿರುವ ಸಾಮಗ್ರಿಗಳನ್ನ ಎಲ್ಲ ಮಾರ್ಕೊಂಡಿದ್ದಾರೆ. ಅದಕ್ಕೆ ಯಾವುದೇ ವೋಚರ್ಗಳನ್ನ ಇಟ್ಟಿಲ್ಲ. ಮತ್ತೆ ತುಂಬಾ ವೋಚರ್ಗಳನ್ನ ಅವರೇ ಸ್ವಂತ ಉಪಯೋಗಿಸಿ ಹಣವನ್ನ ಅವರೇ ಖರ್ಚು ಮಾಡಿದ್ದಾರೆ. ನಂತರದಲ್ಲಿ ರೇವಣ್ಣನ ಆಫೀಸಿನಲ್ಲಿದ್ದಂತ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.